Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗ್ಗೆನೇ ಇವತ್ತು ತೋಟಕ್ಕೆ ಬಂದಿದ್ದೇನೆ. ಹಾಗೆ ನಾನು ಬ್ರೇಕ್ಫಾಸ್ಟ್ ಆದ ಕೂಡಲೇ ನಾನು ತೋಟಕ್ಕೆ ಬಂದೆ ಹುಲ್ಲು ಕೊಯ್ಯಲಿಕ್ಕೆ. ಜಾನವರು ಇನ್ನೂ ಬರಬೇಕು. ಹಾಗೆ ಇವಾಗ ಬೇಗನೆ ಹುಲ್ಲು ಕೊಯ್ದು ಕೊಂಡೋಗ್ಬೇಕು. ಇವತ್ತು ಒಳ್ಳೆ ಮೋಡ ಆಗಿದೆ, ಮಳೆ ಬರ್ತದಾ ನೋಡಬೇಕು. ಹಾಗೆ ಇವಾಗ ಬೆಳಿಗ್ಗೆ ಬಂದರೆ ಅಷ್ಟು ಸೆಕೆ ಗೊತ್ತಾಗೋದಿಲ್ಲ, ಇನ್ನು ಸ್ವಲ್ಪ ಹೊತ್ತಾಗುವಾಗ ಸೆಕೆ ಜಾಸ್ತಿ ಆಗ್ತಾ ಹೋಗ್ತದೆ. ಹಾಗೆ ಇವಾಗ ಬೇಗ ಬೇಗನೆ ಹುಲ್ಲು ಕೊಯ್ಯಬೇಕು. ಹಾಗೆಯೇ ಕೆಲಸದವರು ಕೂಡ ಇವತ್ತು ಬರ್ತೇನೆ ಅಂತ ಹೇಳಿದರು, ಆದರೆ ಬರಲಿಲ್ಲ, ಇನ್ನು ನಾಳೆ ಬರುವರು. ಇಲ್ಲಿ ಸ್ವಲ್ಪ ಜಾಸ್ತಿ ಹುಲ್ಲಿದೆ, ಇದನ್ನು ಇವಾಗ ಕೊಯ್ತೇನೆ. ಅದೇ ರೀತಿ ಕೆಲಸದವರು ಬಂದರೆ ಮತ್ತೆ ಸುಡುಮಣ್ಣನ್ನು ಕೊಂಡೋಗಿ ಹಾಕಲಿಕ್ಕೆಲ್ಲ ಸ್ವಲ್ಪ ದಾರಿ ಬೇಕು. ಹುಲ್ಲಲ್ಲಿ ನಡ್ಕೊಂಡು ಹೋಗುವಾಗ ಹುಲ್ಲು ಹಾಳಾಗಿ ಬಿಡ್ತದೆ. ಹಾಗಾಗಿ ಹುಲ್ಲು ತೆಗೆದು ರೆಡಿ ಮಾಡಿದರೆ ಅವರು ಕೆಲಸ ಮಾಡುವಾಗ ಈಸಿ ಆಗ್ತದಲ್ವ, ಹಾಗಾಗಿ ಇಲ್ಲೇ ತೆಗಿತೇನೆ. ಸುಡುಮಣ್ಣು ಹೊತ್ತುಕೊಂಡು ಹೋಗುವಾಗ ಯಾವ ದಾರಿಯಾಗಿ ಹೋಗ್ತಾರೆ ಆ ದಾರಿಯೆಲ್ಲ ನನಗೆ ಹುಲ್ಲು ತೆಗೆಯಬೇಕು. ಇವಾಗ ಹುಲ್ಲು ತೆಗೆದಾಯಿತು, ಹಾಗೆಯೇ ಗೋಣಿಯಲ್ಲಿ ತುಂಬಿಸಿ ಕೊಂಡೋಗ್ತಾ ಇದ್ದಾರೆ. ಹಾಗೆ ಇನ್ನು ಮನೆಗೆ ಹೋಗೋದು. ನೋಡಿ, ಹುಲ್ಲನ್ನು ಕೊಂಡೋಗ್ತಾ ಇದ್ದಾರೆ. ಈ ಬೆಳಿಗ್ಗೆ ಜೋರು ಮೋಡ ಇತ್ತು, ಇವಾಗ ಸ್ವಲ್ಪ ಕಡಿಮೆ ಆಯಿತು ಮೋಡ. ಹಾಗೆ ಸೆಕೆ ತುಂಬ ಜಾಸ್ತಿ ಇದೆ ನೋಡಿ. ನಾನು ಬೆವರಿ ಒದ್ದೆ ಅದೇ. ಹುಲ್ಲಿನ ಕೆಲಸ ಒಂದಾಯಿತು, ಇನ್ನು ಮನೆಗೆ ಹೋಗೋದು. ತೋಟದಿಂದ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಮಾರ್ಕೆಟ್ಗೆ ಹೋಗಿ ಮೀನು ಹಿಡ್ಕೊಂಡು ಬಂದೆ. ಇವಾಗ ಏಡಿ ಮತ್ತು ಕುಂಬಳಕಾಯಿ ಹಾಕಿ ನನಗೆ ಸಾರು ಮಾಡಬೇಕು. ಅದರ ರೆಸಿಪಿಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಬನ್ನಿ, ಇವಾಗ ಮೊದಲಿಗೆ ಇದರ ಮಸಾಲಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸನ್ನು ರೆಡಿ ಮಾಡೋಣ. ನೋಡಿ, ಇಲ್ಲಿ ಕುಂಬಳಕಾಯಿ ಹಾಗೂ ಏಡಿ ಮೀನು ಹಾಕಿ ಸಾರು ಮಾಡಲಿಕ್ಕೆ ಇಲ್ಲಿ 10 ಒಣಮೆಣಸು ತೊಗೊಂಡಿದ್ದೇನೆ. ಒಂದು ತೆಂಗಿನಕಾಯಿಯ ಅರ್ಧ ಭಾಗವನ್ನು ತುರಿದು ತೊಗೊಂಡಿದ್ದೇನೆ. ಹಾಗೆಯೇ ಇಲ್ಲಿ ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಸಿನ, ಸ್ವಲ್ಪ ಹುಣಸೆಹಣ್ಣು, 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, 1 ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು, ಒಂದು ಮಧ್ಯಮ ಗಾತ್ರದ ನೀರುಳ್ಳಿ, ಹಾಗೆಯೇ 5 ಬೆಳ್ಳುಳ್ಳಿ ಎಸಳು. ಇಷ್ಟನ್ನು ಇವಾಗ ನಾನು ಗ್ರೈಂಡ್ ಮಾಡ್ತೇನೆ. ನೋಡಿ, ಸಿಗಡಿ ಮೀನು.
ಸಿಗಡಿ.
ಸಿಗಡಿ, ಸಿಗಡಿ ಈ ಥರದ್ದು ದೊಡ್ಡದು ಏಡಿ. ಹಾಗೆಯೇ ಇದು ಮದ್ಮಾಲ್. ಇವಾಗ ಜಾನ್ ಕ್ಲೀನ್ ಮಾಡ್ತಾ ಇದ್ದಾರೆ.
ಬೆಕ್ಕು ಕಾಯ್ತಾ ಇದೆ ನೋಡಿ. ಮೀನನ್ನೆಲ್ಲ ಕ್ಲೀನ್ ಮಾಡಿ ಆಯಿತು. ಇವಾಗ ಇದರ ಪದಾರ್ಥ ಮಾಡೋದು. ಇದನ್ನು ಫ್ರೀಝರಲ್ಲಿ ಇಡ್ತೇನೆ. ಇವಾಗ ಮಸಾಲ ಕೂಡ ಗ್ರೈಂಡ್ ಮಾಡಿ ಆಯಿತು. ಅದೇ ರೀತಿ ಏಡಿಯನ್ನು ಕೂಡ ಕ್ಲೀನ್ ಮಾಡಿ ಆಯಿತು. ಇನ್ನು ಇವಾಗ ಕುಂಬಳಕಾಯಿಯನ್ನು ಕಟ್ ಮಾಡಿ ಬೇಯಿಸಲಿಕ್ಕೆ ಇಡ್ತೇನೆ. ಆಮೇಲೆ ಗ್ರೈಂಡರಿಂದ ಮಸಾಲವನ್ನು ತೆಗಿತೇನೆ. ನೋಡಿ, ಕಳೆದ ಸಾರಿ ತೆಗೆದಿಟ್ಟದ್ದು ಒಂದು ಉಳಿದಿದೆ. ಇದನ್ನೇ ಕಟ್ ಮಾಡಿ ಇವಾಗ ಪದಾರ್ಥ ಮಾಡ್ತೇನೆ. ಬೇಯಿಸಿದ ಕುಂಬಳಕಾಯಿಯನ್ನು ಕಟ್ ಮಾಡಿ ಆಯಿತು. ಇಷ್ಟೇ ಪೀಸಸ್ ಸಿಕ್ಕಿತ್ತು. ಹಾಗೆ ಇನ್ನೊಂದು ಸಣ್ಣದು ಇವಾಗ ಕೊಯ್ದು ತರ್ತೇನೆ. ಅದು ಕುಂಬಳಕಾಯಿ ತುಂಬ ಸಣ್ಣದಿತ್ತಲ್ವ, ಹಾಗಾಗಿ ಅದರ ತುಂಡು ಸಾಕಾಗೋದಿಲ್ಲ. ಹಾಗೆ ಇನ್ನೊಂದು ಸಣ್ಣದು ಕೊಯ್ತೇನೆ ಇವಾಗ. ಇವಾಗ ಇಲ್ಲಿ ನಮ್ಮ ಗಾರ್ಡನಲ್ಲಿ ಕೂಡ ತುಂಬ ಆಗಿದೆ ನೋಡಿ. ಇಲ್ಲೊಂದಿದೆ, ಅಲ್ಲೊಂದು ಕೆಳಗಡೆ ಇದೆ, ಇಲ್ಲೊಂದಿದೆ. ನಾನಿವಾಗ ಸಣ್ಣದು ಯಾವುದಿದೆ ಅಂತೇಳಿ ಹುಡುಕ್ತಾ ಇದ್ದೇನೆ. ನೋಡಿ, ನಾನು ಇದನ್ನೇ ಕೊಯ್ತೇನೆ. ಇದು ಸ್ವಲ್ಪ ಹಾಳಾದಾಗೆ ಕೂಡ ಇದೆ. ಇವಾಗ ನೋಡಿ, ನೀರು ಹಾಕಿ ಬೇಯಿಸಲಿಕ್ಕಿಟ್ಟೆ. ಇದಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಕೂಡ ಹಾಕ್ತೇನೆ. ಇನ್ನು ಇದು ಬೇಯಲಿ. ನೋಡಿ, ಇವಾಗ ಕುಂಬಳಕಾಯಿ ಸ್ವಲ್ಪ ಬೆಂದಿತ್ತು. ಒಂದು ಅರ್ಧ ಭಾಗ ಬೆಂದಾಗ ನಾನು ಇದಕ್ಕೆ ಏಡಿಯನ್ನು ಹಾಕ್ತೇನೆ. ಏಡಿ ಕೂಡ ಬೇಯಬೇಕಲ್ವ, ಹಾಗಾಗಿ ನೋಡಿ ಬೇಯ್ತಾ ಬಂತಿದೆ. ಇನ್ನು ಸ್ವಲ್ಪ ಬೆಂದರೆ ಚೆನ್ನಾಗಿ ಬೇಯ್ತದೆ. ಅದಕ್ಕಿಂತ ಮೊದಲೇ ನಾನು ಏಡಿಯನ್ನು ಹಾಕ್ತೇನೆ. ಇವಾಗ ನೋಡಿ, ಏಡಿ ಮತ್ತು ಕುಂಬಳಕಾಯಿ ಚೆನ್ನಾಗಿ ಬೆಂದರೆ, ಇವಾಗ ನೋಡಿ, ಏಡಿ ಮತ್ತು ಕುಂಬಳಕಾಯಿ ಚೆನ್ನಾಗಿ ಬೆಂದಾದಮೇಲೆ ಇದಕ್ಕೆ ಮಸಾಲವನ್ನು ಹಾಕ್ತೇನೆ. ನೋಡಿ, ಇಲ್ಲಿ ಮಸಾಲ ಇವಾಗ ಗ್ರೈಂಡ್ ಮಾಡಿ ರೆಡಿಯಾಗಿದೆ. ಇವಾಗ ಎರಡು ಕೂಡ ಬೆಂದಿದೆ. ಈಗ ಇದಕ್ಕೆ ಮಸಾಲವನ್ನು ಹಾಕ್ತೇನೆ. ಈಗ ಇದಕ್ಕೆ ಉಪ್ಪು ಸ್ವಲ್ಪ ಕಡಿಮೆ ಇದೆ, ಸ್ವಲ್ಪ ಉಪ್ಪನ್ನು ಹಾಕ್ತೇನೆ. ಇನ್ನು ಇದಕ್ಕೆ ಚೆನ್ನಾಗಿ ಕುದಿ ಬರಲಿ. ನೋಡಿ, ಇವತ್ತಿನ ಸ್ಪೆಷಲ್ ಸಾರು ಇವಾಗ ಕುದೀತಾ ಇದೆ. ನೋಡಿ, ಇವಾಗ ಕೊನೆಯದಾಗಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೇನೆ. ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಬೋದು.
ನೋಡಿ, ಇವಾಗ ರುಚಿಯಾದ ಪದಾರ್ಥ ರೆಡಿ ಆಯಿತು. ಈಗ ಮಧ್ಯಾಹ್ನದ ಅಡಿಗೆ ಆಯಿತು. ಹಾಗೆ ಇನ್ನೊಂದು ಸಲಾಡ್ ಮಾಡಬೇಕು. ಹಾಗೆ ಬೀಟ್ರೂಟನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಬೆಂದ ಕೂಡಲೇ ಅದರದ್ದೊಂದು ಸಲಾಡ್ ಮಾಡಬೇಕು. ಮತ್ತು ಊಟ ಮಾಡಿ ಆದಮೇಲೆ ಇವತ್ತಿನ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ಇವಾಗ ಸಂಜೆಯದ್ದು ಟೀ ಟೈಮ್ ಕೂಡ ಆಯಿತು. ಹಾಗೆ ಇವಾಗ ಟೀಗೆ ನಾನಿವತ್ತು ಗೆಣಸಿನ ಪೋಡಿಯನ್ನು ಮಾಡ್ತಾ ಇದ್ದೇನೆ. ಅದಕ್ಕೆ ಬೇಕಾದನ್ನೆಲ್ಲ ಇವಾಗ ನಾನು ರೆಡಿ ಮಾಡಿ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿ ರೆಡಿ ಮಾಡಿದ್ದೇನೆ. ಗೆಣಸನ್ನು ಕೂಡ ಕಟ್ ಮಾಡಿ ರೆಡಿ ಮಾಡಿ ತೊಗೊಂಡಿದ್ದೇನೆ. ತುಂಬ ದಪ್ಪ ಗೆಣಸಿತ್ತು, ಹಾಗಾಗಿ ಅರ್ಧ ಕಟ್ ಮಾಡಿ ಸ್ಲೈಸ್ ಮಾಡಿ ಹೀಗೆ ತೊಗೊಂಡಿದ್ದೇನೆ. ನೋಡಿ, ಇಷ್ಟು ದಪ್ಪವಾಗಿತ್ತು, ಹಾಗಾಗಿ ನಾನು ಅರ್ಧ ಭಾಗ ಮಾಡಿ ಈ ಥರ ಕಟ್ ಮಾಡಿ ತೊಗೊಂಡಿದ್ದೇನೆ. ಇವಾಗ ಇದನ್ನು ಫ್ರೈ ಮಾಡ್ತೇನೆ. ನೋಡಿ, ಇಲ್ಲಿ ಗೆಣಸಿನ ಪೋಡಿ ಫ್ರೈ ಆಗ್ತಾ ಇದೆ. ಕಿಚನಲ್ಲಿ ತುಂಬಾ ಸೆಕೆ ಆಗ್ತಾ ಇದೆ. ಬೆಳಿಗ್ಗೆ ಒಳ್ಳೆ ಮೋಡ ಇತ್ತು, ಆದರೆ ಆಮೇಲೆ ಒಂದು 10 ಗಂಟೆ ಆಗುವಾಗ ಆ ಮೋಡ ಎಲ್ಲ ಹೋಗಿ ಚೆನ್ನಾಗಿ ಬಿಸಿಲು ಬಂತು. ಇವಾಗಂತೂ ತುಂಬ ಸೆಕೆ ಆಗ್ತಾ ಇದೆ. ಕಿಚನಲ್ಲಿ ಒಲೆ ಎದುರು ನಿಂತು ಒಂದು ಅಡುಗೆ ಮಾಡೋದು ತುಂಬ ಕಷ್ಟ, ಅಷ್ಟು ಸೆಕೆ ಆಗ್ತದೆ ಇವಾಗ. ನೋಡಿ, ಗೆಣಸಿನ ಪೊಡಿ ರೆಡಿ ಆಯಿತು. ಇನ್ನು ಟೀ ಮಾಡಲಿಕ್ಕೆ ಸ್ವಲ್ಪ ಹೊತ್ತಿದೆ. ಅದಕ್ಕಿಂತ ಮೊದಲು ಹಾಲು ಕರೀಲಿಕ್ಕಿದೆ. ಹಾಲು ಕರೆದಾದ್ಮೇಲೆ ಟೀ ಕುಡಿಯೋದು. ಹಾಗೆ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.